ಈ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕುರಿತು ನಾವು ಮಾತಾಡ್ತೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಹಿಂದ ಜವರಪ್ಪನವರು ನಮ್ಮೊಟ್ಟಿಗಿದ್ದಾರೆ. ಜಿಲ್ಲಾ ಮಡಿವಾಳರ ಸಂಘದ ಅಧ್ಯಕ್ಷರಾದ ರವಿನಂದನ್ ನಮ್ಮೊಟ್ಟಿಗಿದ್ದಾರೆ. ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದ ಯೋಗೇಶ್ ಉಪ್ಪಾರ್ ನಮ್ಮೊಟ್ಟಿಗಿದ್ದಾರೆ. ಡಾಕ್ಟರ್ ಮಧು ಬಿಡಿ ಜಾಗೃತ ಕರ್ನಾಟಕದ ವತಿಯಿಂದ ಹಾಗೂ ಮೋಹನ್ GK ಜಾಗೃತ ಕರ್ನಾಟಕದ ಮುಖಂಡರು, ಲೋಕೇಶ್ ಕುಮಾರ್ ಮಾದಾಪುರ ಹಿಂದುಳಿದ ವರ್ಗಗಳ ಮುಖಂಡರು, ಇವರೆಲ್ಲ ನನ್ನೊಟ್ಟಿಗೆ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನನ್ನ ಹೆಸರು ಕೆ.ಎಸ್.ಶಿವರಾಮ್ ಅಂತೇಳಿ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ರಾಜ್ಯಾಧ್ಯಕ್ಷ. ಇಲ್ಲಿ ಬಹಳ ಪ್ರಮುಖವಾಗಿ ಏನು 2018ರಲ್ಲಿ, 16-17ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿಸಿದ್ರು, 170 ಕೋಟಿಯನ್ನು ಖರ್ಚು ಮಾಡಿ. ಅದನ್ನ ಬಹಳ ವೈಜ್ಞಾನಿಕವಾಗಿ ಮಾಡಿದಂಥದ್ದು. ಅದರ ಅಂಕಿ ಸಂಖ್ಯೆಗಳನ್ನು ಆಧಾರವಾಗಿಟ್ಟುಕೊಂಡು ಶೋಷಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಆರ್ಥಿಕ ಸಮಾನತೆಯನ್ನು ಕೊಡಬೇಕು, ರಾಜಕೀಯ ಸಮಾನತೆಯನ್ನು ಕೊಡಬೇಕು ಅಂತ ಉದ್ದೇಶವನ್ನು ಸರ್ಕಾರ ಇಟ್ಕೊಂಡಿತ್ತು. ಆದರೆ ಪ್ರಬಲ ಪಟ್ಟಭದ್ರ ಹಿತಾಸಕ್ತಿಗಳು ಆ ವರದಿಯ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರವನ್ನು ಮಾಡಿ ಆ ವರದಿ ಅನುಷ್ಠಾನ ಆಗದಂಗೆ, ಜಾರಿಗೆ ಬರದಂಗೆ ತಡೆಯುವಲ್ಲಿ ಸಫಲ ಆಯಿತು. ಆದರೆ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡನೇ ಬಾರಿಗೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು, ಆರ್ಥಿಕ ಸಮೀಕ್ಷೆಯನ್ನು ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಇನ್ನೇನು ಇನ್ನೊಂದು ವಾರ ಅಂತಿಮ ಹಂತಕ್ಕೆ ಮುಟ್ಟುತ್ತೆ. ಸೊ ಈ ಮಧ್ಯದಲ್ಲಿ ನಾವು ಜನರಲ್ಲಿ ಜಾಗೃತಿ ಮಾಡುವಂಥ ಉದ್ದೇಶದಿಂದ ಮತ್ತು ಈ ಎರಡನೇ ಬಾರಿ ಸಮೀಕ್ಷೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅದರ ವಿರುದ್ಧನೂ ಕೂಡ ಪಟ್ಟಭದ್ರ ಹಿತಾಸಕ್ತಿಗಳು ಅಪಪ್ರಚಾರ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿವೆ ಆಗಲೇ. ಸೊ ಆ ಕಾರಣಕ್ಕಾಗಿ ಸರ್ಕಾರ ಮತ್ತು ನಮ್ಮೆಲ್ಲರ ಪರವಾಗಿ ಇಲ್ಲಿ ಬಹಳ ಪ್ರಮುಖವಾಗಿ ಇದು ಏನು ಮಾಡ್ತಾ ಇದ್ದಾರೆ ಅಂದರೆ, ಜಾತಿ ಜನಗಣತಿ ಅಂತೇಳಿ ಅಪಪ್ರಚಾರ ಮಾಡುವಂಥ ಕೆಲಸಕ್ಕೆ ಬಿಜೆಪಿ ಮತ್ತು ಬೇರೆ ಅದರ ಅಂಗಪಕ್ಷಗಳು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಹೊರಟಿರುವಂಥದ್ದು. ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಿದ್ವಿ, ಸರ್ಕಾರದ ಕೂಡ ಆದೇಶ ಹಾಗೆ ಇದೆ, ಇದು ಜಾತಿ ಜನಗಣತಿ ಅಲ್ಲ, ಇದು ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಯಾವ್ಯಾವ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ನಮ್ಮ ಆರ್ಥಿಕ ಪರಿಸ್ಥಿತಿಗಳು, ಸಾಮಾಜಿಕ ಪರಿಸ್ಥಿತಿಗಳು, ರಾಜಕೀಯ ಪರಿಸ್ಥಿತಿಗಳು ಹೇಗಿದ್ದಾವೆ. ಸ್ವತಂತ್ರ ಬಂದು 1931ಕ್ಕೆ ಜನಗಣತಿ ಬ್ರಿಟಿಷ್ ಸರ್ಕಾರ, ಬ್ರಿಟಿಷರು ಬಹಳ ವಿಸ್ತಾರವಾಗಿ ಸಾಮಾಜಿಕ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ, ಜಾತಿ ಗಣತಿ ಆಗೇ ಇಲ್ಲ ದೇಶದಲ್ಲಿ. ಇದಾಗ್ತಾ ಇರೋದು ಒಂದು ಮೊದಲನೇದನ್ನ ಹಳ್ಳ ಇಳಿಸಿದ್ರು. ಈಗ ಎರಡನೇ ಸರಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯವರು ಇರೋದ್ರಿಂದ ಮತ್ತೆ ಅದು ಚಾಲನೆ ತಗೊಂಡಿದೆ. ಸೊ ಆ ಕಾರಣಕ್ಕಾಗಿ ಅದನ್ನು ಅನುಷ್ಠಾನಗೊಳಿಸಲೇಬೇಕು. ಈಗ ಅದಕ್ಕೆ ಯಾರೇ ಅಪಪ್ರಚಾರಕ್ಕೆ ಒತ್ತ ಕಿವಿ ಕೊಡಬಾರ್ದು. ಯಾಕೆ ಇನ್ನೂ 5 ದಿವಸ ಸಂದರ್ಭ ಇದೆ, ನಾನು ಅದರಲ್ಲಿ ಪಾಲ್ಗೊಂಡಿಲ್ಲ, ನಾನು ಅದರಲ್ಲಿ ಪಾಲ್ಗೊಳ್ಳಲ್ಲ ಅಂತೇಳಿ ಅಪಪ್ರಚಾರ ಮಾಡುವಂಥದ್ದು ಅದಾಗಬಾರ್ದು. ಇನ್ನೂ ಯಾಕೆಂದರೆ ಸ್ವಇಚ್ಛೆಯಿಂದ ಅದ್ರಲ್ಲಿ ಭಾಗವಹಿಸ್ಬೋದು. ನಿಮ್ಮ ಆರ್ಥಿಕ ಸ್ಥಿತಿಗತಿಯನ್ನು, ಸಾಮಾಜಿಕ ಸ್ಥಿತಿಗತಿಯನ್ನು, ಜೊತೆಗೆ ನಿಮ್ಮ ಜಾತಿಯನ್ನು ಅಲ್ಲಿ ಕೇಳ್ತಾರೆ. ಇದು ಯಾವ ಪಟಬದ ಹಿತಾಸಕ್ತಿಗಳ ಕೈಲಿ ಹೋಗಲ್ಲ. ಇದು ಹಿಂದುಳಿದ ವರ್ಗಗಳ ಆಯೋಗ, ಶಾಶ್ವತ ಆಯೋಗ ಮಾಡ್ತಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ನಾನು ಕರ್ನಾಟಕದ ಜನತೆಯಲ್ಲಿ ಈಗಲೂ ಕೂಡ ಮನವಿ ಮಾಡ್ತೇನೆ, ಇದು ಯಾವುದೇ ಜಾತಿ ಗಣತಿ ಅಲ್ಲ. ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ, ಆರ್ಥಿಕ ಸಮಾನತೆಯನ್ನು ತರಲಿಕ್ಕೆ, ರಾಜಕೀಯ ಸ್ಥಾನಮಾನ ಕೊಡಲಿಕ್ಕೆ ಸರ್ಕಾರ ಮಾಡ್ತಿರುವಂಥದ್ದು. ನಮ್ಮ ಜನಸಂಖ್ಯೆ ಆಧಾರದ ಮೇಲೆ, ನಮ್ಮ ಸಾಮಾಜಿಕ ಸ್ಥಿತಿಗತಿ ಆಧಾರದ ಮೇಲೆ ಸರ್ಕಾರದ ಸವಲತ್ತುಗಳನ್ನು ನಮಗೆ ತಲುಪಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಿದ್ದಾರೆ ಈ ಅಂಕಿ ಅಂಶಗಳ ಆಧಾರದ ಮೇಲೆ. ಸೊ ಆ ಕಾರಣಕ್ಕಾಗಿ ಯಾರೂ ಕೂಡ ಇದ್ರ ವಿರುದ್ಧ ಅಪಪ್ರಚಾರಕ್ಕೆ ಕಿವಿ ಕೊಡಬಾರ್ದು ಅಂತ ಹೇಳ್ತಾ ನೋಡ್ರಿ, ಮೊನ್ನೆ ಸುಧಾಮೂರ್ತಿಯವರು, ನಾರಾಯಣಮೂರ್ತಿಯವರು ಕೂಡ ಎಲ್ಲೋ ಒಂದು ಕಡೆ ನಾನು ಇದರಲ್ಲಿ ಜಾತಿ ಜನಗಣತಿ ಭಾಗವಹಿಸಲ್ಲ ಅಂತೇಳಿ ತಪ್ಪು ಸಂದೇಶವನ್ನು ಕರ್ನಾಟಕದ ಜನತೆಗೆ ಕೊಡೋ ಹೊರಟಿದ್ರು. ನಿಜಕ್ಕೂ ಅದು ಖಂಡನಾರ್ಹವಾದಂಥದ್ದು. ನಿಮಗೆ ಭಾಗವಹಿಸೋಕೆ ಇಷ್ಟ ಇಲ್ಲ ಅಂದರೆ ಭಾಗವಹಿಸಬೇಡಿ, ಮಾಹಿತಿ ಕೊಡಬೇಡಿ, ಅದು ಬೇರೆ. ಆದರೆ ನೀವು ಇದು ಜಾತಿ ಗಣತಿ, ಇದು ನಮ್ಗೆ ಇದರಿಂದ ಅನುಕೂಲ ಇಲ್ಲ ನಮಗೆ ಅಂತೇಳಿ ಅಪಪ್ರಚಾರ ತಪ್ಪು ತಿಳುವಳಿಕೆ ಏನೋ ಅಥವಾ ಉದ್ದೇಶಪೂರ್ವಕವಾಗಿ ಹೇಳಿದ್ರು ನಮ್ಗೆ ಗೊತ್ತಿಲ್ಲ. ನಿಮ್ಮ ಸಿರಿವಂತಿಕೆಯನ್ನ ಈ ಒಂದು ಇದ್ರೊಳಗೆ ಮುಚ್ಕೋಬಾರ್ದು, ಸರಳತೆಯಲ್ಲಿ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಬಾರ್ದು. ಸೊ ಆ ಕಾರಣಕ್ಕಾಗಿ ಸುಧಾಮೂರ್ತಿ ಅವರು ಮಾಡಿರುವಂಥದ್ದು ನಿಜಕ್ಕೂ ಖಂಡನಾರ್ಹವಾದಂಥದ್ದು. ಸೊ ಯಾಕೆಂದರೆ ನೀವು ಈ ರಾಜ್ಯದಲ್ಲಿ ಈ ರಾಜ್ಯದ ತೆರಿಗೆದಾರರ ಹಣವನ್ನು ಬಳಸ್ಕೊಂಡು ಭೂಮಿಯನ್ನು ತೆಗೆದುಕೊಂಡಿದ್ದೀರಿ. ನಾವು ಕಟ್ಟುವ ತೆರಿಗೆಯಿಂದಲೇ ನಿಮಗೆಲ್ಲ ಸರ್ಕಾರ ಸವಲತ್ತುಗಳು ಕೊಡೋದು. ಈ ಸರ್ಕಾರದ ಸವಲತ್ತುಗಳನ್ನ ನೀವು ಬಳಸ್ಕೋತಾ ಇದ್ರಿ, ಬಳಸ್ಕೊಂಡಿದ್ದೀರಿ ಕೂಡ. ನೀವು ಉತ್ತರಾಯಿಗಳಾಗಿರ್ಬೇಕು ನಮಗೆಲ್ಲ, ಕರ್ನಾಟಕ ರಾಜ್ಯದ ಜನತೆಗೆ. ಸೊ ಆ ಕಾರಣಕ್ಕಾಗಿ ಇಂಥ ಅಪಪ್ರಚಾರಕ್ಕೆ ಯಾರು ಕಿವಿ ಕೊಡಬಾರ್ದು, ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾ, ಇದೇ 25ನೇ ತಾರೀಕು ಅದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ವಹಿಸ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ.